ನೀವೀಗ ನೋಡ್ತಿರೋ ಜಾಗ ಒಂದು ಕಾಲದಲ್ಲಿ ಸಂಪೂರ್ಣ ಕಲ್ಲುಗಳಿಂದ ಕೂಡಿದಂಥ ಜಾಗ. ಇದಕ್ಕೆ ಉಸಿರು ತುಂಬಿ ಹಸಿರಾಗಿಸಿದವರು ಡಿ ಟಿ ಪಾಟೀಲ್ರು. ಡಿ ಟಿ ಪಾಟೀಲ್ರು ಯಾರು, ಅವರ ಸಾಧನೆ ಏನು, ಅವರ ಕೃಷಿ ಕಾಯಕದ ಬಗ್ಗೆ ತಿಳ್ಕೊಬೇಕಾ? ಈ ವಿಡಿಯೋ ಪೂರ್ತಿ ನೋಡಿ.
ಕೃಷಿಯನ್ನೇ ಉಸಿರಾಗಿಸಿಕೊಂಡು ಎಲ್ಲರೂ ಬೆರಗಾಗುವಂತಹ ಸಾಧನೆ ಮಾಡಿದ ಇವರೇ ಡಿ ಟಿ ಪಾಟೀಲರು, ಅಂದರೆ ದ್ಯಾಮನಗೌಡ ತಮ್ಮನಗೌಡ ಪಾಟೀಲ. ಕಲ್ಲುಗಳಿಂದ ಕೂಡಿದ್ದ ಗುಡ್ಡ ಪ್ರದೇಶದಲ್ಲಿ ಕೃಷಿ ಮಾಡಿ ಯಶ ಕಂಡವರು. ಎಪ್ಪತ್ತೆಂಟರ ಇಳಿ ವಯಸ್ಸಿನಲ್ಲೂ ಕೃಷಿ ಮೇಲಿನ ಅವರ ಪ್ರೀತಿ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ಹುಬ್ಬಳ್ಳಿಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಮಾವನೂರಿನ ಹದಿನಾಲ್ಕು ಎಕರೆ ಗುಡ್ಡ ಪ್ರದೇಶ ಇವರ ಕೃಷಿ ತಪಸ್ಸಿನ ಕೇಂದ್ರವಾಗಿದೆ.
ಎರಡು ಸಾವಿರ ಮೂರು ನಾಲ್ಕು ಇಲ್ಲಿ ಬಂದ್ವಿ ನಾವು. ಎರಡು ಸಾವಿರ ಮೂರು ನಾಲ್ಕು ಬಂದಾಗ ಇಲ್ಲಿ ಬರಗಾಲ ಇತ್ತು. ಅವಾಗ ಬರಗಾಲ ಅಂತಂದ್ರೆ ನೀರೇ ಇಲ್ಲ, ಬೋರ್ ಎಲ್ಲ ಬತ್ತಿ ಹೋಗಿದ್ದು. ಅಂಥ ಹೊತ್ನಾಗ ನಾವು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಬಂದಾಗ ಈ ಜೂನ್ ತಿಂಗಳದಾಗ ಬಂದು ಇದನ್ನು ಟ್ಯಾಕ್ಟರ್ ಹೊಡಿಬೇಕಂತ ಹೋದ ಭಯಂಕರ ಕಂಟಿದ್ದು, ಏನು ಮಾಡೋಕ್ಕಾಗಿಲ್ಲ. ಎಲ್ಲ ಕಂಟಿ ತೆಗ್ಸಿದ್ವಿ. ಮೊದಲು ಮೂರು ಸಾವಿರ ರೂಪಾಯಿ ಕಂಟಿ ತೊಗೊಳಕ್ಕೆ ಕೊಟ್ರೆ ಮತ್ತೆ ಮೂರು ಸಾವಿರ ರೂಪಾಯಿ ಕೊಟ್ಟು ಬರೀ ಬರೀ ಮ್ಯಾಗಿಂದ ಕಟಾವು ಮಾಡ್ಕೊ ಆ ಕಂಟಿನ ಅಂಥ ವರ್ಷ ಫಾರೆಸ್ಟ್ ಇದು ಕಂಟಿ ಬೆಳ್ದಂಗೆ ಬೆಳೆದಿತ್ತು. ಮುಂದೆ ಆ ಕಂಟಿ ತೆಗೆದ ನಂತರ ಟ್ಯಾಕ್ಟರ್ ಹೊಡೆದ್ವಿ, ಎಲ್ಲ ಗುಡ್ಡ ಎಲ್ಲ ಹಳ್ಳಕ್ಕೆ ತೇಲ್ಕೊಂಡು ಹೊಂಟು ಬಿಡ್ತಿದ್ದೆಲ್ಲ ಮಣ್ಣು. ಅವಾಗ ಏನು ಮಾಡ್ಬೇಕಂತ ತಿಳಿಲಾರ್ದಕ್ಕೆ ಒಬ್ಬ ಕೃಷಿ ವಿಜ್ಞಾನಿ ಬಾಳು ಪಾಟೋಲ್ ಅನ್ನೋರನ್ನ ಕರ್ಕೊಂಬಂದು ಪ್ಲ್ಯಾನ್ ಮಾಡಿದಾಗ ಅವ್ರು ಏನಂದರು, ಫಸ್ಟ್ ನಮ್ಮದು ಏನೈತಲ್ಲ, ನಮ್ಮ ಭೂಮಿಯೊಳಗೆ ಬೇರೆ ನೀರು ಬರಬಾರ್ದು, ನಮ್ಮ ಭೂಮಿಯಾಗ ನೀರು ಹೊರಗೆ ಹೋಗ್ಬಾರ್ದು, ಹಂಗೆ ಒಂದು ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಆಯಿತು, ನೀವು ಏನು ಹೇಳ್ತೀರಿ ನಾವು ಮಾಡ್ತೇವೆ, ನೀವು ಹೇಳ್ರಿ ಅಂದಾಗ ಈ ಒಟ್ಟು ಈ ಪ್ರೊಜೆಕ್ಟ್ ಏನೈತೆ ಮಾಡಿದ್ವಲ್ಲ, ಎಲ್ಲಿ ಏನು ಮಾಡಬೇಕು, ಟ್ರೆಂಚ್ ಹೊಡ್ಕೊಂಡ್ವಿ ಮೊದಲು. ಫಸ್ಟ್ ಟ್ರೆಂಚ್ ಅಂದ್ರೆ ಇಡೀ ಹದಿನಾಲ್ಕು ಎಕರೆ ಇಪ್ಪತ್ತೆಂಟು ರೌಂಡ್ ಟ್ರೆಂಚ್ ಬೇಕು, ರೋಡ್ ಬೇಕು, ರೋಡ್ ಮಗ್ಗಲ್ದಾಗ ಆಮ್ಯಾಗ ಒಡ್ಡು ಏನು ಹಾಕ್ತೇವೆ, ಒಡ್ಡಿನ ಮಗ್ಗಲ್ದಾಗ ಪೂರಾ ನೀರು ಕೆರೆಗೆ ಹೋಗ್ಬೇಕು, ಕೆರೆಯಿಂದ ನೀರು ಮರುಬಳಕೆ ಆಗೋಂಗಂತ ಒಂದು ವ್ಯವಸ್ಥೆ ಮಾಡ್ಕೊಂಡ್ವಿ. ಆಮ್ಯಾಗ ಏನು ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಇಲ್ಲಿ ಟ್ಯಾಕ್ಟರ್ಗಳು ಹೋಗಂಗಿಲ್ಲ, ಏನು ಹೋಗಂಗಿಲ್ಲ, ಜೆ ಸಿ ಬಿಲೇ ಬಿಟ್ಟು ಹೊಡ್ಯಾಕೆ ಚಾಲೂ ಮಾಡಿದಾಗ ಅವಾಗ ಏನಾಯ್ತಂದ್ರೆ ಬರೀ ಕಲ್ಲ ಬರ್ತಿದ್ವಿ ಇಲ್ಲಿ. ಕೆಲವೊಂದು ಏನು ಅಡಿಕೆ ಹಚ್ಚೇವಿ, ಅಡಿಕೆ ಅಷ್ಟೇ ನಂದು ಫಲವತ್ತಾದ ಭೂಮಿ. ಅದನ್ನು ಬಿಟ್ಟು ಇತ್ಲಾಗ ಮಾವಾತು, ಆಚೆ ಕಡೆ ಮಾವಾತು, ಗೋಡಂಬಿ ಆತು, ಸೀತಾಫಲ ಆತು, ತೆಂಗಾತು, ಏನು ಮಾಡ್ತೀವಿ ಬರೀ ಕಲ್ಲು. ಜೆ ಸಿ ಬಿಲೆ ತೆಗೆದ್ರೆ ನಾವು ಎಷ್ಟು ತೆಗಿತೀವಿ ಅಷ್ಟು ಕಲ್ಲ ಬಂದುಬಿಡ್ತದೆ. ಅವಾಗ ಇಲ್ಲಿ ಸರ್ಕಾರಿ ಕೆರೆ ಇತ್ತು ಒಂದು ತೆಳಗೆ. ಆ ಸರ್ಕಾರಿ ಕೆರೆ ಒಳಗೆ ಅದನ್ನು ಮಣ್ಣು ತುಂಬಾಕೆ ಹೋದ್ರೆ ಮಂದಿ ಭಾಳ ಕಿರಿಕಿರಿ ಮಾಡಿದ್ರು, ಹರ್ಕತ್ ಮಾಡಿದರು. ಅವಾಗ ನಾವು ರಾಜಧನ ಕೊಟ್ಟು ಸರ್ಕಾರದಿಂದ ನೋಂದು ಮಾಡಿಸಿ ಅದಕ್ಕೆ ಮಣ್ಣು ನಾವು ಲಿಫ್ಟ್ ಮಾಡಿದ್ವಿ. ಮಣ್ಣು ಲಿಫ್ಟ್ ಮಾಡೋ ಹೊತ್ನಾಗ ಒಂದು ಜೆ ಸಿ ಬಿ ನಾಲ್ಕು ಟ್ಯಾಕ್ಟ್ರು ಹದಿನೈದು ದಿವಸ ಕಂಟಿನ್ಯೂ ಮಣ್ಣು ಹೆರಿದ್ವಿ.
ಅದು ಕೆಟ್ಟ ಗುಡ್ಡ, ಮುಳ್ಳು ಕಲ್ಲು, ಕಾಲು ಇಡಾಕ ಬರೋದಿಲ್ಲ ಅದ್ರೊಳಗೆ. ಒಬ್ರನ್ನ ಕೈ ಹಿಡ್ಕೊಂಡು ಒಬ್ರು ಹತ್ಬೇಕು ಅಂಥ ಗುಡ್ಡ. ಅಂಥ ಗುಡ್ದಾಗ ತುಂಬ ಕಷ್ಟ ಆಯಿತು ಕಷ್ಟ ಆಯಿತು. ಆದರೂ ಸಿಟ್ಟು ಬಂತು, ಇದು ಯಾಕೆ ಬೇಕಾಗೈತಿ ಈ ವಯಸ್ದಾಗ ಇವ್ರಿಗೆ ಅಂಥೇಳಿ ಸಿಟ್ಟು ಬರ್ತಿತ್ತು. ಕೆಲಸನೂ ಮಾಡ್ತಿದ್ವಿ. ಅವ್ರು ಯಾರು ಏನಂದರು ಏನೂ ಹಿಂದೆ ಸರಿಲಿಲ್ಲ, ಮುಂದಿಟ್ಟ ಹೆಜ್ಜೆ ಹಿಂದೆ ಇಡಲಿಲ್ಲ.
ಇಷ್ಟೊಂದು ಸಂಕಷ್ಟ ಎದುರಿಸಿದರೂ ಎದೆಗುಂದದ ಪಾಟೀಲರು ಈ ಕಲ್ಲು ಗುಡ್ಡಕ್ಕೆ ಹಸಿರ ಹೊದಿಕೆ ಹೊದಿಸಿದ್ದಾರೆ. ಇದರ ಫಲವಾಗಿ ಇಪ್ಪತ್ತು ವರ್ಷಗಳಲ್ಲಿ ಎರಡು ಸಾವಿರದ ಇನ್ನೂರು ಸಾಗುವಾನಿ, ಸಾವಿರದ ಎಂಬತ್ತು ಮಲೇಷ್ಯಾ ತಳಿಯ ತೆಂಗಿನ ಮರ, ಐದು ಎಕರೆಯಲ್ಲಿ ವೆಂಗುರ್ಲದ ಮಾವಿನ ಮರ ಹಾಗೂ ಗೋಡಂಬಿ ಗಿಡ, ಆಂಧ್ರ ಪ್ರದೇಶದ ಸೀತಾಫಲ, ನಾಲ್ಕು ಎಕರೆಯಲ್ಲಿ ತೀರ್ಥಹಳ್ಳಿಯ ಅಡಿಕೆ ಮರ, ನೂರ ಐವತ್ತು ಶ್ರೀಗಂಧದ ಗಿಡಗಳು ಸಮೃದ್ಧವಾಗಿ ಬೆಳೆದಿವೆ.
ಬೀಜ
ಮನೆಗಾಗಿ ವಿವಿಧ ಹೂವು, ಮಸಾಲ ಪದಾರ್ಥ, ಹಣ್ಣು ತರಕಾರಿಗಳನ್ನು ಸಹ ಬೆಳೆಯುತ್ತಾರೆ, ಇತರರಿಗೂ ಹಂಚುತ್ತಾರೆ. ಮಿಶ್ರ ಕೃಷಿ ಪದ್ಧತಿ ಅನುಸರಿಸುತ್ತಿರುವ ಡಿ ಟಿ ಪಾಟೀಲರು ಹೆಚ್ಚಿನ ಪ್ರಮಾಣದಲ್ಲಿ ಹಾಲು ನೀಡುವ ಗಿರ್, ಕಾಂಕ್ರೇಜ್, ಮಲೆನಾಡ ಗಿಡ್ಡ ಜಾನುವಾರುಗಳನ್ನು ಸಾಕಿದ್ದಾರೆ. ಎರೆಮಣ್ಣು, ಗಿಡದ ತಪ್ಪಲು, ಕೋಳಿ, ಕುರಿ, ಸಗಣಿ ಗೊಬ್ಬರ ಬಳಸುತ್ತಾರೆ. ಗೋಮೂತ್ರವನ್ನು ಔಷಧವಾಗಿ ಬಳಸುವ ಮೂಲಕ ಸಂಪೂರ್ಣ ಸಾವಯವ ವಿಧಾನ ಪಾಲಿಸುತ್ತಿದ್ದಾರೆ. ದೇಶದ ವಿವಿಧ ಭಾಗಗಳಿಗಲ್ಲದೆ ಚೀನಾಗೂ ಹೋಗಿ ಬಂದು ಕೃಷಿ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ನಿರ್ವಹಣಾ ವೆಚ್ಚ ಹೆಚ್ಚಿರುವುದರಿಂದ ಮತ್ತು ಕೃಷಿ ಕಾರ್ಮಿಕರ ಕೊರತೆಯೂ ಇರುವುದರಿಂದ ಇವರು ಜಮೀನನ್ನು ಗುತ್ತಿಗೆ ಕೊಡುತ್ತಾರೆ ಮತ್ತು ಆಯಾ ಬೆಳೆಗಳಿಗೆ ತಕ್ಕಂತೆ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಂಡಿದ್ದಾರೆ.
ಇನ್ನು ಮಾರುಕಟ್ಟೆ ಹೇಳ್ಬೇಕಂದ್ರೆ ಒಟ್ಟು ಮಾರುಕಟ್ಟೆ ನಮ್ಗೆ ಮಾಡೋಕ್ಕಾಗೋಲ್ಲ. ಈ ಗೋಡಂಬಿ ಬಂತು ಕುಮಟಾದವ್ರು ಸುಬ್ರಾವ್ ಭಟ್ ಅನ್ನೋರು ಬಂದ ಕೆಲಸ ಪೂರ್ತಿ ಮಾರ್ಕೆಟ್ ರೇಟ್ಗೆ ಅಂದ್ರೆ ಹತ್ತರಿಂದ ಹದಿನೈದು ರೂಪಾಯಿ ಪರ್ ಕೆ ಜಿ ಕೊಡ್ತಾರೆ ನಮ್ಗೆ ಹೆಚ್ಚಿಗೆ. ಯಾಕಂದ್ರೆ ನಿಮ್ದು ಗೋಡಂಬಿ ಎಕ್ಸ್ಪೋರ್ಟ್ ಆಕೈತಿ, ಇದು ಬೆಂಗಳೂರು ಸವನಿ ಇರೋದ್ರಿಂದ ಕ್ವಾಲಿಟಿ ಚಲೋ ಐತಿ, ನಿಮ್ಗೆ ಹತ್ತು ರೂಪಾಯಿ ಅಂತಾರೆ, ಹದಿನೈದು ರೂಪಾಯಿ ತನಕ ಹಾಕಿ ಕೊಡ್ತಾರೆ. ಮಾರ್ಕೆಟ್ ಒಂದು ನೂರು ಇದ್ರೆ ನೂರ ಹದಿನೈದು ಕೊಡ್ತಾರೆ. ನಮ್ಮ ಗೋಡಂಬಿ ಒಂದು ನೂರ ತೊಂಬತ್ತೇಳು ರೂಪಾಯಿ ತನಕ ಕೊಟ್ಟಾರ. ಮಾವು ಐತಿ, ಸಾಧ್ಯ ಇದ್ದಷ್ಟು ನಾವು ಅಡಿ ಹಾಕ್ತೀವಿ ಮನೆಗೆ ಬೇಕಾದ್ದು, ಬೀಗರಿಗೆ ಮತ್ತು ಫ್ರೆಂಡ್ಸ್ ಕೊಡೋಕೆ ಎಲ್ಲಕ್ಕೆ. ಮಾರ್ಕೆಟ್ ಅಂದ್ರೆ ಡೇಟ್ ಕಟಿಂಗ್ ಮಾಡಿದ್ರೆ ರೇಟು ಹೆಚ್ಚಿಗೆ ಅದ. ನಾವು ಸಾವಯವ ಸರ್ಟಿಫಿಕೇಟ್ ಮಾಡಿಸಿದ್ವಿ, ಪುನಾದವ್ರು ಬಂದು ಸರ್ಟಿಫಿಕೇಟ್ ಕೊಟ್ಟರು. ಎರಡು ಮೂರು ವರ್ಷ ಗುಜರಾತ್ ಕಳ್ಸಿವಲ್ಲ, ಡೇಟ್ ಕಟಿಂಗ್ ಮಾಡ್ತಿದ್ವಿ. ರೇಟ್ ಅವರು ಎಂಬತ್ತೈದು ರೂಪಾಯಿ ಕೊಟ್ಟರು ನಮ್ಗೆ ಕೆ ಜಿಗೆ. ಇಲ್ಲಿ ಮೂವತ್ತೈದು ನಲ್ವತ್ತಿದ್ದಾಗ ಎಂಬತ್ತೈದು ಕೊಟ್ಟಾಗ ವರ್ಕೌಟ್ ಆಯ್ತು. ಇನ್ನು ಅಡಿಕೆ ಐತಿ, ತೀರ್ಥಹಳ್ಳಿ ಅಡಿಕೆ, ಅದು ನಮ್ಮ ಸಿರ್ಸಿ ಅಡಿಕೆ ಚನ್ನಗಿರಿ ಅಡಿಕೆಂತ ಇದು ತೀರ್ಥಹಳ್ಳಿ ಕೆಂಪು ಅಡಿಕೆ ಇರೋದ್ರಿಂದ ರೇಟ್ ಹೆಚ್ಚಿಗೆ ಐತಿ ಇದಕ್ಕೆ. ಅದು ಸಣ್ಣ ಅಡಿಕೆ ಇರೋದ್ರಿಂದ ಅದಕ್ಕೆ ಮಿಕ್ಸಿಂಗ್ ಬೇಕಂಥೇಳಿ ದೊಡ್ಡ ಅಡಿಕೆ ಮಿಕ್ಸ್ ಮಾಡ್ತಾರೆ. ಅದಕ್ಕೆ ನಮ್ಗೆ ರೇಟ್ ಹೆಚ್ಚಿನೂ ಕೊಡ್ತಾರೆ. ಇಲ್ಲೇ ಬಂದು ಒಮ್ಮೊಮ್ಮೆ ಗುತ್ತಿಗೆ ತೊಗೊಂತಾರೆ. ಗುತ್ತಿಗೆ ಅಂದ್ರೆ ನಾವು ಅರವತ್ತು ಸಾವಿರದ ಚಾಲು ಮಾಡಿದವ್ರು ಇವತ್ತು ನಮ್ಮ ಅಡಿಕೆ ಹದಿಮೂರು ಲಕ್ಷ ಇಪ್ಪತ್ತೈದು ತನಕ ಗುತ್ತಿಗೆ ಕೇಳ್ತಾರೆ, ಕೊಡ್ತೇವೆ. ಇನ್ನೇನು ಟೆಂಗ್ ಬರ್ತಾವೆ ಇಪ್ಪತ್ತು ರೂಪಾಯಿ ಕೊಂಟ ಎಳ್ನೀರು ಟ್ಯಾಂಗ್ ಇಲ್ಲೇ ಒಯ್ತಾರೆ. ಹದಿನೆಂಟು ರೂಪಾಯಿ ಒಂದು ಹದಿನೈದರಿಂದ ಹದಿನೆಂಟು ರೂಪಾಯಿ ಕಾಯಿ ಕೊಡ್ತೀವಿ. ಮೊದಲೇ ಹೆಚ್ಚಾಗಿ ನಮ್ಮದು ಎಮ್ ಜಿ ಟಿ ಇರೋದ್ರಿಂದ ಎಳ್ನೀರಿಗೆ ಹೆಚ್ಚಿಗೆ ತೊಗೊಂಡು ಹೋಗಿಬಿಡ್ತಾರೆ. ಹೀಗಾಗಿ ಒಣ ಕಾಯಿ ಮಾಡೋದು ಕಡಿಮೆ. ಅಕಸ್ಮಾತ್ ಉಳಿತು ಒಂದು ಗಿಡದಾಗ ಏನೋ ಮಾಡಿದರು ಅವು ಗಿಡಕ್ಕೆ ಮಾಡಿ ಮಾರ್ತೀವಿ. ಈಗ ಒಣ ಕಾಯಿ ಒಯ್ತಾರೆ, ಮಾಡ್ತೀವಿ. ಇನ್ನು ಸೀತಾಫಲ ಏನೈತಿ, ಟ್ರೇಗಟ್ಟಲೆ ಬಂದು ಇಲ್ಲೇ ಬಂದು ತೊಗೊಂಡು ಹೋಕ್ಕಾರ. ಐದುನೂರಿಂದ ಏಳ್ನೂರು ರೂಪಾಯಿ ಒಂದು ಟ್ರೇ ಮಾರ್ತಾರೆ.
ಹುಬ್ಬಳ್ಳಿಯ ವಿವಿಧೆಡೆ ಇವರು ತಮ್ಮ ಜಮೀನಿನಲ್ಲಿ ಕೃಷಿ ಮಾಡಿ ಉತ್ತಮ ಆದಾಯ ಗಳಿಸಿದ್ದರೂ ಮಾವನೂರಿನ ಗುಡ್ಡದಲ್ಲಿ ಮಾಡಿರುವ ಈ ಕಾರ್ಯ ಎಲ್ಲರಿಗೂ ಮಾದರಿಯಾಗಿದೆ.
ಬ್ರಿಟಿಷ್ ಸರ್ಕಾರದವರು ನಮ್ಗೆ ಹಪ್ತೆ ಗಿಪ್ತೆ ಹಾಕಿ ನಮ್ಗೆ.
ಕೃಷಿಯಲ್ಲಿ ಪಾಟೀಲರು ಮಾಡಿರುವ ಸಾಧನೆಗೆ ಶ್ರೇಷ್ಠ ಕೃಷಿಕ, ಎರಡು ಸಾವಿರದ ಹನ್ನೊಂದರಲ್ಲಿ ರಾಜ್ಯ ಕೃಷಿ ಪಂಡಿತ ಮತ್ತು ಕನಕ ಪ್ರಶಸ್ತಿಗಳು ಸಂದಿವೆ. ಎರಡು ಸಾವಿರದ ಹದಿಮೂರರಲ್ಲಿ Karnataka ರಾಜ್ಯೋತ್ಸವ ಪ್ರಶಸ್ತಿಗೂ ಪಾತ್ರರಾಗಿದ್ದಾರೆ ಪಾಟೀಲರು.